ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವ್ಯಾಸಮುನಿಯು ಧರ್ಮರಾಜನಿಗೆ ಕ್ಷಾತ್ರ ಧರ್ಮಗಳನ್ನು ತಿಳಿಸಿದುದು ಎಂಬ ಮೂವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನ ಈ ಮಾತುಗಳನ್ನು ಕೇಳಿದ ಮೇಲೆ ವ್ಯಾಸಮುನಿಯು ಸ್ವಲ್ಪ ಹೊತ್ತು ತನ್ನಲ್ಲಿ ತಾನು ಚೆನ್ನಾಗಿ ಪರ್ಯಾಲೋಚಿಸಿ ತಿರುಗಿ ಆ ಧರ್ಮರಾಜನನ್ನು ಕುರಿತು, ರಾಜೇಂದ್ರ, ಕ್ಷತ್ರ ಧರ್ಮವೇನೆಂಬುದನ್ನು ಚೆನ್ನಾಗಿ ನೆನಪಿನಲ್ಲಿಟ್ಟು ನಿನ್ನ ವ್ಯಸನವನ್ನು ಬಿಡು. ನಿನ್ನಿಂದ ಹತರಾದ ಆ ಕ್ಷತ್ರಿಯರಾದರೂ ಐಶ್ವರ್ಯವನ್ನು, ಭೂಮಿಯನ್ನು, ಕೀರ್ತಿಯನ್ನು ಕೋರಿಯೇ ಕ್ಷತ್ರ ಧರ್ಮವನ್ನು ಅನುಸರಿಸಿ ನಿನ್ನನ್ನು ಎದುರಿಸಿ ಬಂದವರು. ಆದರೆ ಕಾಲವಶದಿಂದ ಅವರು ಯುದ್ಧದಲ್ಲಿ ಹತರಾದರು. ಅವರನ್ನೆಲ್ಲ ನೀನೇ ಕೊಂದುದಾಗಿ ತಿಳಿಯಬಾರದು. ಅವರನ್ನು ನೀನಾಗಲಿ, ಭೀಮನಾಗಲಿ, ಅರ್ಜುನನಾಗಲಿ, ಅವಳಿ ಮಕ್ಕಳಾದ ಈ ನಕುಲ ಸಹದೇವರಾಗಲಿ ಕೊಂದರೆಂದು ತಿಳಿಯಬೇಡ. ಕಾಲಪುರುಷನೇ ತನ್ನ ಸರದಿಯ ಮೇಲೆ ಪ್ರಾಣಿಗಳ ಪ್ರಾಣಗಳನ್ನು ಎಳೆದುಕೊಂಡು ಹೋಗುವನು. ಆ ಕಾಲನಿಗೆ ಅವರಿವರೆಂಬ ದಾಕ್ಷಿಣ್ಯವೇ ಇಲ್ಲ. ಅವನಿಗೆ ತಂದೆ ತಾಯಿಗಳೆಂಬುದು ಇಲ್ಲ. ಅವನಿಗೆ ಅನುಗ್ರಾಹ್ಯನು ಒಬ್ಬನಿಲ್ಲ. ಪ್ರಜೆಗಳ ಕರ್ಮಗಳಿಗೆಲ್ಲ ಸಾಕ್ಷಿಭೂತನಾದ ಆ ಕಾಲದಿಂದಲೇ ನಿನ್ನ ವಿರೋಧಿಗಳೆಲ್ಲರೂ ಕೊಲ್ಲಲ್ಪಟ್ಟರೆಂದು ತಿಳಿ. ಯುದ್ಧವನ್ನು ನೆಪಮಾತ್ರವಾಗಿಟ್ಟು ಕಾಲವೇ ಅವರನ್ನೆಲ್ಲ ಸಂಹರಿಸಿತು. ಪ್ರಾಣಿಗಳಿಂದ ಪ್ರಾಣಿಗಳನ್ನು ಕೊಲ್ಲಿಸುವುದೆಂಬುದು ಆ ಕಾಲನ ಶಕ್ತಿ ಪ್ರಭಾವವೇ. ಕಾಲವೇ ಶುಭಾಶುಭಗಳಿಗೆ ಸಾಕ್ಷಿಯಾಗಿದ್ದು ಕರ್ಮಗಳೆಂಬ ಸೂತ್ರವನ್ನು ಹಿಡಿದು ನಡೆಸುವುದು. ಆ ಕರ್ಮ ಫಲಗಳಾದ ಸುಖ ದುಃಖಗಳನ್ನು ತಂದೊಡ್ಡುವುದು ಕಾಲವೇ. ಓ ರಾಜೇಂದ್ರ, ಈಗ ನಿನ್ನಿಂದ ಯಾರು ಯಾರು ಹತರಾದರೋ ಅವರ ವಿನಾಶಕ್ಕೆಲ್ಲ ಅವರವರ ಕರ್ಮಗಳೇ ಕಾರಣವೆಂದು ತಿಳಿ. ಅಲ್ಲದೆ ನೀನು ಎಷ್ಟು ಸಾಧು ಸ್ವಭಾವವುಳ್ಳವನೆಂಬುದನ್ನು, ನಿನ್ನ ವ್ರತನಿಷ್ಠೆಯನ್ನು ಪರಿಭಾವಿಸು. ಇಂತಹ ಸಾಧು ಸ್ವಭಾವವುಳ್ಳ ನಿನ್ನಿಂದಲೇ ವಿಧಿಯು ಇಂತಹ ಕ್ರೂರ ಕರ್ಮಗಳನ್ನು ಮಾಡಿಸಿತಲ್ಲವೇ? ಇದರಿಂದಲೇ ನೀನು ವಿಧಿ ನಿಯಮವನ್ನು ಮೀರಲು ಯಾರಿಗೂ ಸಾಧ್ಯವಲ್ಲವೆಂದು ತಿಳಿಯಬಹುದು. ಬಡಗಿಯು ಮಾಡಿಟ್ಟ ಒಂದು ಯಂತ್ರವು ಅದನ್ನು ನಡೆಸುವವನ ಕೈವಶವಾಗಿ ನಡೆಯುವಂತೆ ಈ ಜಗತ್ತೆಲ್ಲವೂ ಕಾಲದೊಡಗೂಡಿದ ಕರ್ಮದಿಂದಲೇ ನಡೆಸಲ್ಪಡುತ್ತಿದೆ. ಅದು ತಿರುಗಿಸಿದ ಹಾಗೆ ಈ ಜಗತ್ತು ತಿರುಗುತ್ತಿದೆ. ಮನುಷ್ಯನ ಉತ್ಪತ್ತಿ ವಿನಾಶಗಳೆರಡು ಎದೃಚ್ಛೆಯಿಂದ ತಾನಾಗಿಯೇ ನಡೆಯುವವು. ಹೀಗಿರುವಾಗ ಅದಕ್ಕಾಗಿ ಹರ್ಷ ಶೋಕಗಳೆರಡು ನಿರರ್ಥಕಗಳೇ. ಯುಧಿಷ್ಠಿರ, ಈಗ ನೀನು ಮನಸ್ಸಿನಲ್ಲಿ ಆರೋಪಿಸಿಕೊಂಡಿರುವ ವ್ಯಸನವು ಬರೀ ಸುಳ್ಳೇ ಹೊರತು ವಾಸ್ತವವಲ್ಲ. ಹಾಗಿದ್ದರೂ ನೀನು ಆ ಸುಳ್ಳು ವ್ಯಸನದಿಂದ ತಪ್ಪಿಸಿಕೊಳ್ಳಬೇಕೆಂದು ಬಯಸುವ ಪಕ್ಷದಲ್ಲಿ ಅದಕ್ಕೆ ಬೇಕಾದ ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಳ್ಳಬಹುದು.
ಹಿಂದೊಮ್ಮೆ ದೇವಾಸುರರಿಗೆ ಯುದ್ಧವು ನಡೆದುದನ್ನು ನಾವೆಲ್ಲರೂ ಕೇಳಿರುವೆವು. ಆ ದೇವಾಸುರರಲ್ಲಿ ಅಸುರರು ಅಣ್ಣಂದಿರು, ದೇವತೆಗಳು ತಮ್ಮಂದಿರು. ಅವರಲ್ಲಿಯೂ ಹೀಗೆಯೇ ರಾಜ್ಯ ನಿಮಿತ್ತವಾಗಿ ವಿರೋಧವು ಬೆಳೆದು ಮೂವತ್ತೆರಡು ಸಾವಿರ ವರ್ಷಗಳವರೆಗೆ ಅವರಲ್ಲಿ ಯುದ್ಧವು ನಡೆಯುತ್ತಿದ್ದಿತು. ಕೊನೆಗೆ ಆ ಭೂಮಿಯೆಲ್ಲ ರಕ್ತ ಪ್ರವಾಹದಿಂದ ಏಕಾರ್ಣವವಾಗಿ ತೋರುವಂತೆ ದೇವತೆಗಳು ದೈತ್ಯರನ್ನು ಕೊಂದು ರಾಜ್ಯವನ್ನು ಕೈಗೊಂಡರು. ಈ ಸಂದರ್ಭದಲ್ಲಿ ಎಂಬತ್ತೆಂಟು ಸಾವಿರ ಮಂದಿ ವೇದಪಾರಂಗತರಾದ ಬ್ರಾಹ್ಮಣರು ಗರ್ವದಿಂದ ಬುದ್ಧಿಗೆಟ್ಟು ಅಸುರರ ಸಹಾಯದಿಂದ ಭೂಮಿಯಿಂದ ಹೊರಟು ಅವರಲ್ಲಿಗೆ ಹೋದರು. ಆಗ ಆ ಬ್ರಾಹ್ಮಣರನ್ನು ಕೂಡ ದೇವತೆಗಳು ನಿಶ್ಶಂಕೆಯಿಂದ ಸಂಹರಿಸಿಬಿಟ್ಟರು. ಅದರಿಂದ ದೇವತೆಗಳಿಗೇನು ದೋಷವೂ ಬರಲಿಲ್ಲ. ಅಧರ್ಮವನ್ನು ಉತ್ತೇಜನಗೊಳಿಸಿ ಧರ್ಮಕ್ಕೆ ಹಾನಿಯನ್ನು ತರುತ್ತಿರುವವರು ಯಾರೇ ಆದರೂ ದೈತ್ಯರನ್ನು ದೇವತೆಗಳು ಹೇಗೋ ಹಾಗೆ ಅವರನ್ನು ವಧಿಸಲೇಬೇಕು. ಒಂದು ವಂಶದಲ್ಲಿ ಒಬ್ಬನನ್ನು ಕೊಲ್ಲುವುದರಿಂದ ಇತರರಿಗೆಲ್ಲ ಕ್ಷೇಮವುಂಟಾಗುವುದಿದ್ದರೆ ಆ ವ್ಯಕ್ತಿಯನ್ನು ಕೊಲ್ಲಬಹುದು. ಹಾಗೆಯೇ ಒಂದು ಕುಲವನ್ನು ನಾಶ ಮಾಡುವುದರಿಂದ ದೇಶದ ಮೊತ್ತಕ್ಕೆ ಕ್ಷೇಮ ಉಂಟಾಗುವುದಾದರೆ ಆ ಕಾರ್ಯವು ಅಧರ್ಮವೆನಿಸುವುದಿಲ್ಲ. ಓ ರಾಜೇಂದ್ರ, ಒಂದೊಂದು ವೇಳೆ ಧರ್ಮವೇ ಅಧರ್ಮವಾಗುವುದು, ಅಧರ್ಮವೇ ಧರ್ಮವಾಗುವುದು. ಪ್ರಾಜ್ಞನು ಅದನ್ನು ಚೆನ್ನಾಗಿ ವಿವೇಚಿಸಿ ತಿಳಿದುಕೊಳ್ಳಬೇಕು. ಧರ್ಮರಾಜ, ನೀನು ಶಾಸ್ತ್ರಗಳನ್ನೆಲ್ಲ ಚೆನ್ನಾಗಿ ಕೇಳಿದವನು. ಆದುದರಿಂದ ನಿನ್ನಲ್ಲಿ ನೀನೇ ನಿನ್ನ ಮನಸ್ಸನ್ನು ಸ್ಥಿರಗೊಳಿಸು. ಹಿಂದೆ ದೇವತೆಗಳು ಹೋದ ಮಾರ್ಗವನ್ನೇ ಈಗ ನೀನು ಅನುವರ್ತಿಸಿದೆಯೇ ಹೊರತು ಬೇರೆಯಲ್ಲ. ಇದರಿಂದ ನರಕವೂ ಇಲ್ಲ. ಆದುದರಿಂದ ನೀನು ಈ ವ್ಯಸನವನ್ನು ಬಿಡು. ನಿನ್ನ ತಮ್ಮಂದಿರಿಗೂ ನೀನೇ ಸಮಾಧಾನ ಹೇಳು. ಯಾವ ಮನುಷ್ಯನು ಪಾಪ ಬುದ್ಧಿಯಿಂದಲೇ ಪಾಪ ಕಾರ್ಯವನ್ನು ಆರಂಭಿಸಿ ಅದನ್ನು ನಡೆಸುವಾಗಲೂ ಆ ಕೆಟ್ಟ ಬುದ್ಧಿಯನ್ನು ಬಿಡದಿದ್ದು ಅದನ್ನು ಮಾಡಿ ಮುಗಿಸಿದ ಮೇಲೆಯೂ ಅದಕ್ಕಾಗಿ ಪಶ್ಚಾತ್ತಾಪವನ್ನಾಗಲಿ ಲಜ್ಜೆಯನ್ನಾಗಲಿ ಹೊಂದದಿರುವನು, ಅವನಲ್ಲಿ ಆ ಪಾಪವೆಲ್ಲವೂ ನಿಜವಾದ ಪಾಪವೆನಿಸುವುದು. ಅಂತಹ ಪಾಪಗಳಿಗೆ ಪ್ರಾಯಶ್ಚಿತ್ತವೇ ಇಲ್ಲ. ಅಂತಹ ಪಾಪಗಳು ಪ್ರಾಯಶ್ಚಿತ್ತಗಳಿಂದ ನೀಗುವುದೂ ಇಲ್ಲ. ನೀನಾದರೂ ಉತ್ತಮ ಕುಲದಲ್ಲಿ ಹುಟ್ಟಿದವನು. ನಿನ್ನ ವೈರಿಯಾದ ಆ ದುರ್ಯೋಧನನ ದೋಷದಿಂದಲೇ ನಿನಗೆ ಇಷ್ಟವಿಲ್ಲದ ಕಾರ್ಯವನ್ನು ನೀನು ನಡೆಸಬೇಕಾಗಿ ಬಂದಿತು. ಅದನ್ನು ಮಾಡಿದ ಮೇಲೆಯೂ ಅದಕ್ಕಾಗಿ ನೀನು ಪರಿತಪಿಸುತ್ತಿರುವೆ. ಈಗ ನೀನು ಮಾಡಿದ ಬಂಧು ವಧೆಗೆ ಅಶ್ವಮೇಧ ಯಾಗವನ್ನು ನಡೆಸುವುದು ಉತ್ತಮ ಪ್ರಾಯಶ್ಚಿತ್ತವೆಂದು ವಿಧಿಸಲ್ಪಟ್ಟಿದೆ. ನೀನು ಆ ಯಾಗವನ್ನು ನಡೆಸು. ಆಗ ನಿನ್ನಿಷ್ಟದಂತೆ ನೀನು ಪಾಪರಹಿತನೆನಿಸುವೆ. ಮಹಾತ್ಮನಾದ ದೇವೇಂದ್ರನು ದೇವಗಣಗಳೊಡಗೂಡಿ ಶತ್ರುಗಳನ್ನು ಕೊಂದ ಮೇಲೆ ಒಂದೊಂದಾಗಿ ನೂರು ಅಶ್ವಮೇಧ ಯಾಗಗಳನ್ನು ನಡೆಸಿ ಅದರಿಂದ ಪಾಪರಹಿತನಾಗಿ ಸ್ವರ್ಗವನ್ನು ಸಾಧಿಸಿ ಮರುತ್ತುಗಳೊಡನೆಯೂ ಮರುತ್ತುಗಳೊಡಗೂಡಿ ಸುಖಾಸ್ಪದಗಳೆನಿಸಿದ ಲೋಕಗಳಲ್ಲಿ ಸುಖಿಸುವನು. ಅಮರ ರಾಜನೆನಿಸಿ ಅಪ್ಸರಸಿಯರೊಡನೆ ವಿಹರಿಸುತ್ತಿರುವ ಆ ಇಂದ್ರನನ್ನು ದೇವತೆಗಳು ಋಷಿಗಳು ಆರಾಧಿಸುತ್ತಿರುವರು. ಈಗ ನಾನು ನಿನ್ನ ದಾಯಾದರನ್ನು ಅಡ ಈಗ ನೀನು ನಿನ್ನ ದಾಯಾದರನ್ನು ಅಡಗಿಸಿ ಅನೇಕ ರಾಜರನ್ನು ಗೆದ್ದು ಭೂಮಿಯನ್ನು ಸಾಧಿಸಿದೆ. ಈಗ ನೀನು ನಿನ್ನಿಂದ ಪರಾಜಿತರಾದ ಆಯಾ ರಾಜರ ಪಟ್ಟಣಗಳಿಗೆ ಹೋಗಿ ಅಲ್ಲಿರತಕ್ಕ ಆಯಾ ರಾಜರ ಪುತ್ರರನ್ನೋ ಪೌತ್ರರನ್ನೋ ಅಥವಾ ಸಹೋದರರನ್ನೋ ಅವರವರ ರಾಜ್ಯಕ್ಕೆ ರಾಜರನ್ನಾಗಿ ಮಾಡಿ ಬಾ. ಇನ್ನು ಗರ್ಭದಲ್ಲಿರುವ ಬಾಲಕರಲ್ಲಿಯೂ ಕನಿಕರವನ್ನು ತೋರಿಸುತ್ತಾ ಪ್ರಜಾರಂಜಕನಾಗಿ ಭೂಮಿಯನ್ನು ಪರಿಪಾಲಿಸು. ರಾಜರಿಗೆ ಗಂಡು ಮಕ್ಕಳಾದರೂ ಇಲ್ಲದ ಸಂದರ್ಭದಲ್ಲಿ ಅವರ ಹೆಣ್ಣು ಮಕ್ಕಳಿಗೆ ಪಟ್ಟವನ್ನು ಕಟ್ಟು. ಹೆಂಗಸರು ಸಹಜವಾಗಿ ರಾಜ್ಯಭೋಗಗಳಲ್ಲಿ ಆಸೆಯುಳ್ಳವರು. ನೀನು ಅವರಿಗೆ ಈ ಅನುಗ್ರಹವನ್ನು ತೋರಿಸಿದರೆ ಅವರು ತಮ್ಮ ವ್ಯಸನವನ್ನು ಮರೆತು ತೃಪ್ತರಾಗಿರುವರು. ಹೀಗೆ ನೀನು ಎಲ್ಲ ರಾಷ್ಟ್ರಗಳಲ್ಲಿಯೂ ಶಾಂತಿಯನ್ನುಂಟು ಮಾಡಿ ಹಿಂದೆ ಜಯಶೀಲನಾದ ಇಂದ್ರನಂತೆ ಅಶ್ವಮೇಧ ಯಾಗವನ್ನು ನಡೆಸು. ಓ ಕ್ಷತ್ರಿಯೋತ್ತಮ, ಯುದ್ಧದಲ್ಲಿ ಹತರಾದ ಕ್ಷತ್ರಿಯರಿಗಾಗಿ ನೀನು ದುಃಖಿಸಬಾರದು. ಅವರು ಕಾಲ ಪ್ರೇರಿತರಾಗಿ ಬಂದು ತಮ್ಮ ತಮ್ಮ ಕರ್ಮಗಳಿಗೆ ತಕ್ಕ ಫಲವನ್ನು ಪಡೆದರು. ಅವರ ಕರ್ಮವೇ ಅವರನ್ನು ಕೊಂದಿತು. ನೀನು ನಿನ್ನ ಕ್ಷ ಕ್ಷತ್ರ ಧರ್ಮವನ್ನು ನಡೆಸಿ ನಿಷ್ಕಂಟಕವಾದ ರಾಜ್ಯವನ್ನು ಸಾಧಿಸಿದೆ. ಇನ್ನು ಮುಂದೆಯೂ ನೀನು ನಿನ್ನ ಸ್ವಧರ್ಮವನ್ನೇ ಅವಲಂಬಿಸಿರುವುದಾದರೆ ಅದರಿಂದ ಪರಲೋಕ ಸುಖವನ್ನು ಹೊಂದುವೆ ಎಂದನು. ಇದು ಮೂವತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.